ಆದಾಪುರ ಗ್ರಾಮದಲ್ಲಿ ಮಾನ್ಯ ಸಚಿವರು ಶಿವರಾಜ್ ಎಸ್ ತಂಗಡಗಿ ಅವರು 1 ಎಕರೆ ಭೂಮಿಯನ್ನು ಇವತ್ತು ರಾಜ್ಯಪಾಲರ ಹೆಸರಿಗೆ ದಾನವಾಗಿ, ಶಾಲೆಯ ಸಲುವಾಗಿ ರಾಜ್ಯಪಾಲರ ಹೆಸರಿಗೆ 1 ಎಕರೆ ಭೂಮಿಯನ್ನು ದಾನವಾಗಿ ಕೊಟ್ಟಿರ್ತಾರೆ. ಆ ಒಂದು ಗ್ರಾಮದ ವಿದ್ಯಾರ್ಥಿಗಳ ಅಳಿಲನ್ನು ಇವತ್ತು ಅವರು ಅಲ್ಲಿಯ ಶಾಲಾ ಮಕ್ಕಳ ಕಷ್ಟವನ್ನು ನೋಡಿ ಇವತ್ತು ಶಾಲಾ ಕಟ್ಟಡಕ್ಕೆ ಜಾಗ ಇಲ್ಲವನ್ನೋದು ಇಲ್ಲ ಅನ್ನೋ ಒಂದು ಮನಗಂಡು ಇವತ್ತು ಅವರು 1 ಎಕರೆ ಹೊಲವನ್ನು ಖರೀದಿ ಮಾಡಿ ಆ ಶಾಲೆಗೆ ದಾನವಾಗಿ ಕೊಟ್ಟಿದ್ದಾರೆ. ಅವರಿಗೂ ಮತ್ತು ಅವ್ರ ಕುಟುಂಬಕ್ಕೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿಯಾಗಿ ಶಿಕ್ಷಣದ ಬಗ್ಗೆ ಅವ್ರಿಗಿರೋಂಥ ಪ್ರೀತಿ, ಅವರು ಇರೋಂಥ ವಾತ್ಸಲ್ಯವನ್ನು ಕಂಡು ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ಶಾಲೆಗಳಲ್ಲಿ ಇವತ್ತು ಕೆಲವೊಂದು ಅಭಿವೃದ್ಧಿಯ ವಿಚಾರವಾಗಿ ನೂರಾರು ಕೋಟಿ ರೂಪಾಯಿ ಅನುದಾನ ಸಹಿತ ಇವತ್ತು ಹಾಕಿದ್ದಾರೆ. ಅವೆಲ್ಲ ಸರ್ಕಾರಿ ಶಾಲೆಗಳು ಮತ್ತು ಕಾಲೇಜುಗಳು ಇವತ್ತು ಅಭಿವೃದ್ಧಿಯತ್ತ ಹೊಂಟಿದ್ದಾವೆ ನಮ್ಮ ಕನಕಗಿರಿ ಕ್ಷೇತ್ರದಲ್ಲಿ. ಅವರಿಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಹಾಗೆ ಅವರಿಗೆ ಆದಾಪುರ ಗ್ರಾಮದವರಿಗೆ ಮತ್ತು ನಮ್ಮ ಶಾಲಾ ಶಿಕ್ಷಣ ಸುಧಾರಣಾ ಸಮಿತಿಯ ಪರವಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸುತ್ತಾ, ಇದೇ ರೀತಿ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಅವರ ಕೊಡುಗೆ ಸದಾ ಇರಲಿ ಅಂತಂದು ನನ್ನ ಅಭಿಪ್ರಾಯ. ಧನ್ಯವಾದಗಳು.
ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಸ್ವಾಮಿಯವರು ಹೇಳಿದ ಹಾಗೆ, ಕನಕಗಿರಿ ವ್ಯಾಪ್ತಿಯಲ್ಲಿ ಬರುವಂಥ ಆದಾಪುರ ಗ್ರಾಮದಲ್ಲಿ ಮಾನ್ಯ ಸಚಿವರು 1 ಎಕರೆ ಭೂಮಿಯನ್ನು ಖರೀದಿಸಿ, ಅದೇ ಭೂಮಿಯನ್ನು ಅವರ ತಾಯಿ ಹೆಸರಿಗೆ ನೋಂದಾಯಿಸಿ ಮತ್ತು ಅದೇ ರೀತಿ ರಾಜ್ಯಪಾಲರ ಹೆಸರಿಸಿ ಆದಾಪುರ ಗ್ರಾಮದ ಮಕ್ಕಳ ಭವಿಷ್ಯವನ್ನು ಇವತ್ತು ಶಾರದಾಂಬೆಯಾಗಿ ಹುಲಿಗೆಮ್ಮ ಗಂಡ ಸಂಗಪ್ಪ ತಂಗಡಿಗೆಯವರು ಇವತ್ತು ಶಾರದಾಂಬೆಯಾಗಿ ನೆಲೆಸಿದ್ದಾರೆ. ಸಾವಿರಾರು ಮಕ್ಕಳ ಭವಿಷ್ಯ ಮತ್ತು ಇವತ್ತು ಅವರು ಬರಿತಾ ಇದ್ದಾರೆ ಹುಲಿಗೆಮ್ಮ ಸಂಗಪ್ಪ ತಂಗಡಿಯವರಿಗೆ. ಮಾನ್ಯ ಸಚಿವರು ಅತಿ ಹೆಚ್ಚಿನ ರೀತಿಯಲ್ಲಿ ಕನಕಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬರುವ ಸರ್ಕಾರ ಶಾಲೆಗಳನ್ನು ಅಭಿವೃದ್ಧಿ ಪಡಿಸಲಿ ಅಂತ ಈ ಮೂಲಕ ಕನಕಗಿರಿ ವಿಧಾನಸಭಾ ಶಿಕ್ಷಣ ಸುಧಾರಣಾ ಸಮಿತಿಯಿಂದ ಅವರಿಗೆ ಅಭಿನಂದನೆಗಳನ್ನು ತಿಳಿಸಿ ಬಯಸುತ್ತೇವೆ. ಹಾಗೆ ಕನಕಗಿರಿ ವಿಧಾನಸಭಾ ಕ್ಷೇತ್ರ ಜನತರ ಪರವಾಗಿ ಅವರಿಗೆ ಕೋಟಿ ಕೋಟಿ ವಂದನೆಗಳು, ಅಭಿನಂದನೆಗಳನ್ನು ತಿಳಿಸಿ ಬಯಸ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.